ನಾವು ಹೇಳಿದೆವು ಖಾಲಿ ತೆಗೀರಿ ಅಂತಂತೇಳಿ.
ಹ್ಞೂ
ಹ್ಞೂ ಅಂದ್ರು ಅತ್ತೆ ಹೋಗ್ಯಾರ, ಒಟ್ಟು ಬಂದಿಲ್ಲ. ಅದ್ರ ಬಾದ್ ಬಂದು ಚೆಕ್ ಕರ್ಕೊಂಡು ಹೋಗ್ಯಾರ ನೋಡ್ರಿ ಅವ್ರು.
ಹ್ಞೂ
ಹ್ಮ್, ಮತ್ತೇನು ಈ ಪಂಚಾಯತ್ ಒಂದ್ ರೂಪಾಯಿ ಈ ಕಡೆ ಬಂದಿಲ್ಲ ಅವ್ರು.
ಅದೇ ಈಗ ಊರೆಲ್ಲ ಓಡಾಡಿ ನೋಡ್ದೆವು ನೋಡಿದೆವು ನಾವು, ಒಳಚರಂಡಿ ಎಲ್ಲ ಎಲ್ಲಿದೆ ಅಲ್ಲೇ ಅವ.
ಹ್ಮ್
ಮತ್ತು ಅದ್ರ ಬಗ್ಗೆ ಹಾಂ
ಲೈಟ್ ಇಲ್ಲ, ಏನಿಲ್ಲ ಸರ್ ಅದಕ್ಕೆ. ಹಾ, ಅವನೇ ಅಂದ್ ನೋಡ್ರಿ ಮೇನ್ ಬಾಸ ಅಧ್ಯಕ್ಷನ ಮಗನೇ ಅಂದ್ ನೋಡ್ರಿ. ಎಲ್ಲ ಅವನೇ ನಾನೇ ಮಾಡ್ಬೇಕಂತ ನೀ ಬ್ಯಾ
ಇಲ್ಲ ಅಧ್ಯಕ್ಷ ಸರ್ ಇಲ್ಲಿ ಸರ್ ಇಲ್ಲಿ ಅಧ್ಯಕ್ಷ ಯಾರು ಸರ್?
ಹೆಣ್ಮಕ್ಳು
ಇಲ್ಲಿ ಉಪಾಧ್ಯಕ್ಷ ನಂಬಲ್ಲಿ ನಮ್ಮ ಪಂಚಾಯತ್ಲಿ ನಾವು ಅದ್ ಯಾವ್ರು ಚಿಟ್ನಳ್ಳಿ ಇದ್ದವ್ರು, ಚಿಕ್ಕಟ್ನಳ್ಳಿ ರೀ,
ಸಿರ್ಕಟ್ನಳ್ಳಿ.
ಇಲ್ಲಿ ಅಧ್ಯಕ್ಷರು ಮಹಿಳೆಯರ, ಉಪಾಧ್ಯಕ್ಷ ಸರ್?
ಮಹಿಳಾರ ನಿಮ್ ಜೇನ್ ಸರ್ ಯಾರ ಉಪಾಧ್ಯಕ್ಷ ಚಿಟ್ನಳ್ಳಿ ಸರ್ ಉಪಾಧ್ಯಕ್ಷ ಪಾಂಡ್ರಂಗ್.
ಹಾಂ, ಅಂದ್ರೆ ಏನೀಗ ಏನು ಅಧ್ಯಕ್ಷರು ಯಾಗಾರ ಬರ್ತಾರೆ ಸರ್ ಇಲ್ಲಿಗೆ?
ಅವ್ರು ಒಬ್ಬರು ಬರಲ್ರಿ, ಅವನೇ ಬಾಸನ ಇಲ್ಲ, ಅವನೇ ಓಡಾಡ್ತಾನ್ರಿ ಪಂಚಾಯತ್ ತುಂಬಾ.
ಇಲ್ಲಿ ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನು ಮಾಡ್ತಾರೆ ಸರ್ ಮತ್ತೆ?
ಅವ್ರು ಅದೇ ಹೇಳ್ದೆ, ಒಬ್ರು ಬಿ ಏನು ಇನ್ಕ್ವೈರಿ ತೊಂಬರ್ರಿ ಸರ್, ಎಲ್ಲರೂ ಒಂದ್ ಸಾಲ ಇರೋದ ಅಂತ ಹೇಳ್ದೆ ನಿಮ್ಮನ್ನ.
ಹಾಂ,
ಅವ್ರು ಏನೇನು ಇದು ಒಬ್ರು ಬಿ ಇದು ಮಾಡಲ್ಲ ಅದಕ್ಕೆ.
ಅಂದ್ರೆ ಇದ್ರ ಮ್ಯಾಗ ಹುಕುಂ ನಡೆಸ್ತಾರ ಅಧ್ಯಕ್ಷರ ಮಗ.
ಹೋಗೋ ಮಗನೇ. ಹಾ, ಅಧ್ಯಕ್ಷರ ಮಗ
ಹ್ಞೂ ಹ್ಞೂ
ಯಾರೋ ಬಿಲ್ ಕಲೆಕ್ಟರ್ ಅಂತ ಹೇಳ್ತಿದ್ರಲ್ಲ, ಅವ್ರ ಹೆಸರು ಸರ್? ಒಳ
ಇದು ಕಂಪ್ಯೂಟರ್ ಆಪರೇಟರ್ ಇಲ್ಲ ರೀ. ಹಾ ಹಾ ಈಗ ನಮ್ ಪಂಚಾಯತ್ ಬರ್ತಾನವ, ನಮ್ ಪಂಚಾಯತ್ ನಡ್ಸ ಅವ ಒಬ್ನೇ.
ವೀರೇಂದ್ರ ಡಿ ಯು ಆರ್ ಅಲ್ಲ ಅವರು?
ಅವ ಹೇಳಿದ ಏನ ದಂಧೆ ಮಾಡ್ತಾನ, ನಾಲ್ಕ್ ಮಂದಿ ಕೇಳ್ತಾವ.
ಹಾಂ ಹ್ಞೂ
ಇಲ್ಲ ಅವ ಬರಲ್ಲ, ಇವ್ರು ಪಂಚಾಯತ್ ಮಾಡೋದ್ ದಿಕ್ಕೇ ಇಲ್ಲ,
ಹ್ಞೂ ಹ್ಞೂ
ನಾವು ರೆಗ್ಯುಲರ್ ಏನಾರ ಮೀಟಿಂಗ್ ಹೋದ್ರೆ ಬರ್
ಬರಲ್ಲ.
ಹ್ಞೂ ಅಂದ್ರೆ ಈ ಪಂಚಾಯತ್ ಕಡೆ
ಹಾ, ಏನ್ ಬಿ ಇಂಪ್ರೂವ್ ಆಗಲ್ಲ ನೋಡ್ರಿ. ನಾವ್ ನಾವ್ರ ನೋಡತ್ತೆ ಅವ್ರ ಗೆದ್ದೆ ಹಿಡ್ದು
ಸರ್, ಇಲ್ಲಿ ಪಂಚಾಯತ್ ಇಲ್ಲಿಂದು ಏನು ಇಲ್ಲಿಂದ ಅಧಿಕಾರಿಗಳು ಇದ್ದಾರಾ ಅಥವಾ ಇಲ್ಲಿ ಕರ್ಮಚಾರಿ ಕೆಲಸ ಮಾಡೋರಿದ್ದಾರ? ಪಂಚಾಯತ್ ಡೈಲಿ ಬರ್ತಾರೆ ಸರ್ ಇಲ್ಲಿ?
ಹಾಂ, ಬರ್ತಾರೆ.
ಬರ್ತಾರ. ಈ ಇವ್ರು ಒಬ್ರು ಬರ್ತಾರ ನೋಡ್ರ ನೋಡಿ ಬರ್ದ ಅವ್ರೆಲ್ಲ ಅವ್ರ ಎಂಟು ದಿನಕ್ಕ ಹತ್ತು ದಿನಕ್ಕ ಅವ್ರದ್ದು ಹಿಂಗ ಸರ್.
ಹ್ಞೂ ಹಾಂ, ಅಂದ್ರೆ ಏನು ಅವ್ರು ಒಳಗೆ ಅವ್ರ ಹೆಣ್ಮಕ್ಳು ಅರಲ್ಲ, ಅವರು ಅವ್ರೊಬ್ಬರೇ ಬರ್ತಾರೆ.
ಸುಳ್ಳು ಆಡ್ಬಾರ್ದು, ಇದ್ದಿದ್ದ ಖರೆ ಆಡ್ಬೇಕು. ನಮಗೆ ಯಾವ ಕೊಡ ಇಲ್ಲ ತೊಂಬ. ಇವ್ರ ಒಬ್ಬರೇ ಬರ್ತಾರ ನೋಡ್ರಿ. ಇವ್ರಿಗೆ ನಾವೇ ಅಂದ್ರೆ ನೀವ್ ಯಾಕೆ ಹೊಂಟ್ರಿ, ನೀವು ಬಿ ಬರಬೇಡ ಅಂತ ಹೇಳಿದೆಲ್ಲ ನಾಲ್ಕೈದು ದಿನ ನಡ್ಬೇಕು ಅಂದೆ. ಪಾಪ ನಾನೇ ಅಂದೆ ಅವ್ರಿಗೆ, ದಿನ ನೀವ್ ಯಾಕೆ ಹೊಂಟ್ರಿ, ನೀವು ಒಬ್ಬರೇ ಬರಬೇಡ್ರಿ ಅಂತ ಅಂತ ಹೇಳಿದೆ ನಾ.
ಹ್ಞೂ ಯಮ್ಮ, ನಿಮ್ದು ಏನು ಡ್ಯೂಟಿ ಅದಮ್ಮ ಇಲ್ಲಿ?
ಸೆಕ್ರೆಟ್ರಿ.
ಎಸ್ ಡಿ ಅಕೌಂಟೆಂಟ್ ಇದ್ರೆ ನಿಮ್ಮ ಅಂದ್ರೆ ನೀವೇ ಬರ್ತೀರಿ, ಮಿಕ್ಕ್ಯಾರು ಯಾರು ಬರಲ್ಲ ಇಲ್ಲಿ.
ಹ್ಮ್ ಅವ್ರು ಬರ್ತಾರೆ ಎಂಟು ದಿನಕ್ಕೆ ಚೆಕ್ ಹರ್ಲಾಕ ಬರ್ತಾವ ನೋಡ್ರಿ ಸುಮ್ಮನೆ ಅವ್ರು.
ಹ್ಞೂ ಅಂದ್ರೆ ಈ ಪಂಚಾಯತ್ದಾಗ ಇರೋರು ಇವ್ರು ಒಬ್ಬರೇ ಪಾಪ ಹೆಣ್ಮಕ್ಳು.
ಇವ್ರ ಒಬ್ಬರೇ ಇರ್ತಾರ ನೋಡ್ರಿ.
ಹ್ಞೂ
ಈಗ ನಾವ್ ನೋಡಿ ಇವ್ರು ನೋಡ ಹಿಡ್ದು ಇವ್ರ ಒಬ್ಬರೇ ನೋಡ್ರಿ.
ಈಗ ಈ ಫಿಫ್ಟೀನ್ ಫೈನಾನ್ಸ್ ಕೆಲಸ ಆಗ್ಯದ ಅಂತ ನಿಮ್ಮ ಊರಾಗ?
ಇದ್ರ ಮಿಕ್ಕ್ಯಾರು ಯಾರು ಪಂಚಾಯತ್ಗೆ ಬರಲ್ಲ.
ಯಾವ ಫೈನಾನ್ಸ್ ಬಿಲ್ ಎಲ್ಲ ರೊಕ್ಕ ಎತ್ತಾಕ್ಯಾರ ಕುಂತಾರ ಸರ್. ಯಾವ ಫಿಫ್ಟೀನ್ ಮಾಡಿಲ್ಲ, ಸಿಕ್ಸ್ಟೀನ್ ಮಾಡಿಲ್ಲ ನೋಡ್ರಿ.
ಹಾಂ, ಹೊರ್ತು ಹೋಟೆಲ್ ಇಲ್ಲಿ ಏನೇ ಇಲ್ಲ, ಝೀರೋ ಕೆಲಸ ಅದ.
ಏ ನಮ್ ಬ್ಲಾಕ್ ಸರ ಎರಡ್ ನಂಬರ್ಗಳು ಪಾಪ ಅವಕ್ಕೆ ಏನ್ ಬಿನೇ ಕುಣಲ್ ಒಂದ್ ರೂಪಾಯಿ ಕೊಟ್ಟಿಲ್ಲ, ಅವ್ ಏನ್ ಬಿ ದಂಧೆನೆ ಮಾಡಿಲ್ಲ ನಮ್ ಕಡೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಅದು ಒಂದ್ ದಿನ ಲೈಟ್ ನಾವ್ ಜಗಳಾಡ್ ಹಾಕ್ಸಿರ ಒಂದ್ ಬಲ್ಬ್ ಹಾಕ್ಯಾರಿ. ಹಾ, ಏ ನಮ್ಮಲ್ಕ ನಮ್ ಕಡೆ ನಾವೇ ಜಗಳಾಡ್ ಒಂದ್ ಬಲ್ಬ್ ಹಾಕ್ಸ್ಕೊಂಡ್ರ ನೋಡಿ ಟೋಪ್ಲೇಟ್.
ಇದ್ರ ಮಿಕ್ಕಿದ ಏನೂ ಇಲ್ಲ. ಹ್ಞೂ
ಹ್ಮ್ ಲಾಕೆ ಬಂದ ನಮಗ್.
ಎಲ್ಲಿ ಮಾಡ್ರಿ ಅದು ನಾಲ್ಕು ಲಕ್ಷದು ಕೆಲಸ?
ಏನದ ಬಿಲ್ಲು? ಅದು ಅದು ನಾಳೆ ಟ್ರೈನಿಂಗ್ ಮಾಡಿದ ಸರ್.
ಯಾವಾಗ, ಯಾವ ಏರಿಯಾದಾಗ?
ಎರಡು ವರ್ಷ ಐತನ ಸರ್, ನಾ ಎರಡು ಮೂರು ವರ್ಷ ಐತಿಲ್ಲ ಶುರು ಮಾಡಿ.
ಅಂದ್ರೆ ಅದ್ರ ಅಂದ್ರೆ ಅದ್ರ ಬಿಲ್ ಇನ್ನೂ ಪಾಸ್ ಆಗಿಲ್ಲ.
ದೋನ್ ಲಾಕ್ ಬಂದ ಸರ್, ಇನ್ನೂ ದೋನ್ ಲಾಕ್ ಬರ್ಬೇಕು.
ಹಾಂ, ಮತ್ತೆ ಕೇಳಿದ್ರೆ ಏನಂತಾರೆ?
ಆ ಎಲ್ಲರೂ ಹೊಟ್ಟೆ ತುಂಬಾ ಕಮಿಷನ್ ತೊಗೊಂಡ್ರು, ಒಬ್ಬರು ಬಿ ಬಿಟ್ಟಿಲ್ಲ ನಮ್ಗೆ ಜಾತ್ರೆ ಹಬ್ಸಕ್ಕೆ ಅಂತ. ಅದಕ್ಕೆ ಬಿಟ್ಟು ಅವೆಲ್ಲ ಜೈ ಬದ್ಲಿ ಆಗ್ಯಂತ ಈಗ.
ಯಾರ್ಯಾರು ತೊಗೊಂಡಾರ ಸರ್ ಕಮಿಷನ್?
ಹ್ಞೂ
ಹಾ,
ಅದೇ ಅದೇ ಯಾರ್ಯಾರು ತೊಗೊಂಡ್ರೆ ಬೇಕಲ್ಲ ನೀವು ಎಲ್ಲ ಬೇರೆ ಬೇರೆ ಎಲ್ಲ.
ಅವು ಇವ್ರು ಇವ್ ಕೊಟ್ಟು ಅವ್ರು ನಮ್ಮ ಕೈಲಿಂದ ತೊಗೊಂಡಿಲ್ಲ ಸರ್, ಅವು ಮೇನ್ ಬಾಸನ್ ಕೈಲಿಂದ ತೊಗೋತಾರ ಸರ್ ಅವು.
ಹ್ಞೂ ಹ್ಞೂ ಹ್ಞೂ
ನಾ
ದಿನ ಹಾಲು ಒಯ್ಯಲಿ ಒಂದು ನಮಗೆ ಎಷ್ಟೋ ಗಿಡ ಹಾಕಿ ಇದು ಕಡಿಸ್ರಿ, ಜಾಗ ಸಾಫ್ ಮಾಡಿಸ್ರಿ ಅಲ್ಲತ್ತಿದೇವು.
ಹ್ಞೂ
ಇವರು ಹೊಸ ಮೇಡಮ್ ಅವ್ರು ಮನ್ ಬಂದಾರ ಇವರು.
ಹ್ಞೂ
ಹ್ಞೂ ಹ್ಞೂ ಅಂದ್ರು. ಈಗ ಊರು ಅಲ್ಲಿ ನಮ್ಮ ಬಲ್ಲಿ ನೀರವ, ಅಲ್ಲಿ ಲೈಟ್ ಹಾಕ್ರ ಅಂತಂದ್ರೆ ಹ್ಞೂ ಹ್ಞೂ ಅಲ್ಲತ್ತಾರ, ಹಾಕಲ್ಲ ಹಾಕಲ್ಲ ಅಂತ ಹೋಗ್ಯಾರ ಮಾನ.
ಹ್ಞೂ ನೀವೀಗ ಮೆಂಬರಾಗಿ ಎಷ್ಟು ವರ್ಷ ಆಯ್ತವ?
ಅಮ್ಮ ಈಗ ಆಯ್ತು ನಮ್ಮ ಟೈಡೆ ಮುಗಿದು.
ಮುಗಿರ್ತದ ಈಗ ಡಿಸೆಂಬರ್ ತನಕ.
ಹಾಂ ಹಾಂ ರೀ, ಮಾಡ್ಯಾರ.
ಅಂದ್ರೆ ನಿಮ್ಮ ಅಲ್ಲಿ ನಿಮ್ಮ ಮಾತಿಗೆ ಬೆಲೆ ಇಲ್ಲಿ ಪಂಚಾಯತ್ದಾಗ. ಹಾಂ.
ಆವಾಗ ಫಸ್ಟ್ ಮಾಡ್ಯಾರ. ಈಗ ಮಾಡಿದ್ರೆ ಆರು ಏಳು ತಿಂಗಳು ದಿನ ಅದ್ರ ಭೀ ಮತ್ತೆ ಚಾಲನೆ ಮಾಡೇಬೇಕಲ್ರಿ, ಮತ್ತೆ ಮಾಡಿಲ್ಲ.
ಹ್ಞೂ ಮಾಡ್ಬೇಕು, ಬಟ್ ಮತ್ತೆ ಮಾಡ್ಲತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮನ್ ಭೀ ಮೀಟಿಂಗ್ದಾಗ ಬಂದೆವು, ಹೋಗಾರ ನಡ್ರಿ ನಮ್ಮ ಏರಿಯಾಕಂದ್ರೆ ಅವತ್ತು ಬರಲ್ಗತ್ತಲೇನೆ ಹೋದ್ರು ಮನ್ನ ಕನ್ಕೊ ಇವು ಜ
ಅಧ್ಯಕ್ಷ ಯಾರ್ಯಾವ ಇಲ್ಲಿ?
ನಂಬಲ್ಲಿ ಚಿಟ್ನಳ್ಳಿಯರ ಅಂತ ಹೇಳ್ತೇವಲ್ಲ, ಬೇರೆ ಊರವ್ರಿಗೆ ಕೊಡ್ತಾರ.
ಹ್ಞೂ ಚಟ್ನಳ್ಯಾರೇನು?
ನಮ್ಮ ಊರಾಗ ಆಗಂತ ತಾಕತ್ತಿಲ್ಲ, ದುಡ್ಡು ಬೇಕಾಯ್ತದ ಅಂದಂಗದ.
ಹ್ಞೂ ಹ್ಞೂ
ನಂಬಲ್ಲಿ ಯಾರಿಲ್ಲ, ಖೇಣಿ ರಂಜೇರಿ ಅದ ಕರೆ ನೋಡಕ್ ಅದು ಯಾವ್ದಕ್ಕೆ ಬರಲ್ಲ ಊರದ ಖರೆ.
ಹಾಂ ಹಾಂ
ಅತ್ಯಕ್ಕ ಅದು ಯಾಕೆ ಅಮೌಂಟ್ ಬರ್ತದ ಆ ಕಡೆ ಕೊಟ್ಟಾಕತ್ತಾರ, ನಮ್ಮ ಊರವ್ರಿಗೆ ಮಾಡ್ತಾರ.
ಹ್ಞೂ
ಒಬ್ಬ ಈಗ ಅದ ಇದು ಚ ಇದು ಆಗ್ಯಾರ ಖರೆ, ಅವಕ್ಕೆ ಹತ್ತ ಒಂದಿನ ಬರಲ್ಲ ನಮ್ಮ ಇದಕ್ಕೆ.
ನೀವು ಅಂದ್ರೆ ನಾಲಿ ಸಾಫ್ ಮಾಡ್ತಾರ?
ಹ್ಞೂ
ಯಾರು
ನಾಲಿ ಕ್ಲೀನ್ ಮಾಡ್ತಾರ ನಿಮ್ಮ ಊರಾಗ?
ಕೆಲ್ಸಕ್ಕೆ ನಿಂತಾರ, ಯಾರು ಲೈಟಿಗೆ,
ಹಾಂ,
ಹ್ಞೂ
ಯಾರು ಕ ನಾಲಿಗೆ, ಹೆಂಗೆ
ಅಂದ್ರೆ ಹೆಂಚ್ಕೊಂಡಾರ ಅಂದ್ರೆ
ಹಂಚ್ಕೊಂಡ್ರೆ ರೊಕ್ಕ ಎಲ್ಲ ಹಂಚ್ಕೊಂಡ್ರ.
ಮಾಡ್ಕೋತಾರ, ಯಾರು ಯಾವ್ಯಾವ್ದು ಮಾಡ್ಕೋತ್ರಿ ಅದು ಮಾಡ್ಕೋರಿ ಅಂತಾರ ನೋಡಿ.
ಮಾಡ್ಕೊರ ಮತ್ತೆ ವರ್ಕ್ ಮಾಡ್ರಿ. ಮತ್ತೆ ಲೈಟ್ ಇಲ್ಲ ಅಂತಲ್ಲ ಊರಾಗ.
ಒಂದ್ ಐದು ಹೋಗ್ಯಾವ ಬಲ್ಪು ಹಾಕ್ರಂದ್ರ ಹೊಟ್ಟೆ ಹಾಕ್ಲಕ್ ಸಾಧ್ಯವಿಲ್ರಿ.
ಹೌದೆಲ್ಲ ಹಂಚಿಕೆ
ಈಗ
ಹಂಗಂದ್ರೆ ಹೆಂಗ? ಅಂದ್ರೆ ರೋಡ್ ಮತ್ತೆ ರೋಡ್ರ ಮಾಡ್ರಿ ಮತ್ತೆ
ರೋಡ್ ಮಾಡಿಸ್ಕೊಂಡಿದ್ದೇವು, ನಂಬಲ್ಲಿ ಒಂದು ಮಾಡಿಸಿ
ಎಲ್ಲಿ ಮಾಡಿದ್ರು ಇವ ವಾಟರ್ ಮ್ಯಾನ್
ಬ್ಯಾರಿಗೆಲ್ಲ ಜನಗಳಿಗೆ ಬೇಕಲ್ಲ ಪಾಪ.
ಜನಗಳ್ದು ಈಗ ಅದ ಈಗ ಹಾಕ್ರಲ್ಲತ್ತಾರ ನೋಡ್ರಿ.
ಮತ್ತೆ ಈಗ ಅದು ನಿಮ್ದು ಪಾಪ ಪ್ಯೂನ್ ಅಮೌಂಟ್ ಬಿ ಕೂಡ ಹಾಕಿಲ್ಲ ಅಂತ ಪೇಮೆಂಟ್.
ಕಲೆಕ್ಟರ್ ಅಂತೇಳಿ ನಾವು ಇದು ಮಾಡಿದ್ದೇವೆ.
ಅಚ್ಚಾ,
ಅದಕ್ಕೆ ಏನು ಇನ್ನೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ, ಈ ಬಿಲ್ ಅದು ನಿಮಗೆ ಕೊಡ್ಬೇಕಂತ.
ಮಗಳಿಗೆ ಬಿಲ್ ಕಲೆಕ್ಟರ್ ತೊಗೋಬೇಕಂತೇಳಿ ನಮ್ಮ ಜಡ್ ಪಿಲಿಂದೇ ಆದೇಶ ಅದ, ತೊಗೋರಿ ಅಂತ ನಾವು ಅಲ್ಲತ್ತಿದ್ದೇವೆ.
ಅಚ್ಚಾ, ಹಾಂ, ಈಗ ಅಧ್ಯಕ್ಷರಿಗೆ ಹೇಳಿರಿ.
ಅಧ್ಯಕ್ಷರವ್ರಿಗೆ ಹೇಳಿದೆವು, ಹೇಳಿದ್ರೆ.
ಹಾಂ, ಈ ಪೇಮೆಂಟ್ ಕೂಡ ಹೇಳ, ನೀವು ಈ ಕಡೆ ಬರ್ರಿ.
ಮಾಡಿದ್ ಮಾಡಿ.
ಏನಾಗ್ಲತ್ತದ್ರ ಇಲ್ಲಿ ಸಮಸ್ಯೆ ಏನದ ನಿಮಗೆ?
ಇದು ಸಮಸ್ಯೆ ರೀ, ನೀರಿಗೆ ಹೋಗೋದ್ರಿ ಪೈಪ್ ಹೊಡೆದ ಭಾಳ ಯಾರು ಇದು ಮಾಡಲ್ಲ ಹೊಂಟಾರ್ರಿ.
ಯಾವ್ದು ನಲ್ಲಿ ನೀರಿದೆ ಸರ್ ಅದು?
ಹಾಂ ರೀ,
ಇದು ಎರಡು ಪ್ಲೇಟ್ ಅದ ರೀ, ಯಾರು ಮಾಡ್ರಿ.
ಹಾಂ ರೀ, ಎಲ್ಲ ಇಲ್ಲೇ ಅದ ರೀ, ಇಲ್ಲಿ ಪೈಪ್ ನೀರು ಹೋಗೋದ ರೀ.
ಏನು ಸರ್? ಹಾಂ, ಎಷ್ಟು ಸಲ ಹೇಳಿ ಹೇಳಿರಿ ಮಾಮ.
ನಾವು ಯಾರಿಗೆ ಬಂದಾರಂತ ನಾವು ಹೇಳಿಲ್ಲ ರೀ. ಪಂಚಾಯತ್ ಹೇಳಿ ಸಾಕು ಸಾಕಿ ಒಬ್ಬರು ನೋಡಿಲ್ಲ, ಒಬ್ಬರು ಹೇಳಿಲ್ಲ, ನೀವು ಮನೆಯವ್ರು ಮಾಡ್ಕೋಬೇಕಂತ ಹೇಳಿದ್ರು ರೀ ಅವರು.
ಮನೆ ಮಾಡ್ಕೊ.
ಇವೆಲ್ಲ ಯಾರು ತೆಗ್ದಾರಣ್ಣ? ಯಾರು ತೆಗ್ದಾರ? ಸಿ ಪಂಚಾಯತ್ ನೀವು
ಇದು ಯಾರು ತೆಗ್ದಿಲ್ಲ ಅದು. ಇದು ನಾವೇ ಹೊಡ್ಕೊಂಡಿದ್ದು ನೀರು ಜಾಮ್ ಆಗೋ ಕಡೆ ಸರ್.
ಹಿಂಗೇನು ಅಂದ್ರೆ ಮಳೆ ಬಂದ್ರೆ ಸೀದಾ ಆ ಕಡೆ ಹೊಂಟಪ್ಪು.
ಹಾಂ, ಸೀದಾ ಈಗ ನೋಡಿ, ಇದು ಹೊಡೆದಿದ್ದೇವೆ ಅಂತ ಹೇಳಿ ಬಂದಿಲ್ಲ ಎರಡು ದಿವಸ.
ಹ್ಞೂ ಹ್ಞೂ ಹ್ಞೂ
ಫುಲ್ ನೀರೆಲ್ಲ ಆ ಕಡೆ ಈಗ ಅಲ್ಲಿ ಎಲ್ಲ ನಿಂತಾವ ನೋಡ್ರಿ. ಮ್ಯಾಲ ಒಂದು ಹನಿ ನೀರು ಬರಲ್ಲ ಅಂತಲ್ಲ ಮ್ಯಾಲ.
ಕುಡ್
ಎಲ್ಲ ಒ-
ಕುಡ್ಲಾಕ ನೀರು
ಕುಡ್
ಒಂದೇ ಸೈಡ್ ಖಾಲಿ ಅದ ರೀ ಈಗ.
ನೀರು ಸರ್, ವಾಟ್ರ್ ಇಲ್ಲ.
ಅಣ್ಣ, ಕುಡಿಯೋ ನೀರು ಬರ್ತಾವ ಅಂದ್ರೆ ಮತ್ತೆ ಇವ್ರು ಟಾಕಿ ಕೂಡ್ಸ್ಯಾರಲ್ಲ, ಅದಕ್ಕೆ ಡೈಲಿ ಬರ್ತಾವ ನೀರು?
ಡೈಲಿ ಬರಲ್ರಿ.
ಎಷ್ಟು ದಿವ್ಸ ಒಂದ್ಸಲ ಬರ್ತಾವ ಸರ್?
ಈಗಾರ ಒಂದು ಎರಡು ನಾಲ್ಕೈದು ತಿಂಗಳ ಬಂದೇ ಅದ ರೀ.
ಹಿಂಗೆ
ಹ್ಞೂ, ಈಗ ಮೊನ್ನೆ ಚಾಲು ಮಾಡಿರು, ಏನೋ ಮೋಟರ್ ಸುಟ್ಟದ ಅಂತ ಹೇಳಿ ಬಿಟ್ಟು ಅದು. ಈಗ ಪೂರಾ ಚರಂಡಿ ನೀರೆಲ್ಲ ಆ ಕಡೆನೇ.
ಹ್ಞೂ ಕೂಡ್ಸ್ಯಾರ.
ನೀರು ಬರ್ತಾವ್ರಿ.
ಹ್ಞೂ
ಅಂದ್ರೆ ಈಗ ಒಂದು ಎಂಟು ತಿಂಗಳಾಯ್ತು ಚಾಲು ಮಾಡಿಲ್ಲ. ಈಗ ಮನ್ ಮಾಡಿರು, ಅದು ಮೋಟರ್ ಸುಟ್ಟದ.
ಹ್ಞೂ ಇನ್ನೂ ಮೋಟ್ರ್ ರಿಪೇರ್ ಮಾಡಿಲ್ಲ.
ಮಾಡಿಲ್ಲ ಸರ್, ಇನ್ನೂ ಭೀ ಮಾಡಿಲ್ಲ.
ಮತ್ತು ನೀರು ಎಲ್ಲಿಂದ ತರ್ಲತ್ತೀರಿ ನೀವು?
ರಿಪೇರಿ ಆಗಿಲ್ಲ ಸರ್.
ನೀರು ಎಲ್ಲಿಂದ ಅಲ್ಲಿ ಬಾಜಾರ್ಗೆ ಬರ್ಬೇಕ್ರಿ ಸರ್. ನಾ ತೋರ್ಸಿ ನೋಡ್ರಿ, ನಳ ಅಲ್ಲಿ ಮೇಲೆ ಹೊಡ್ಡದ, ಒಂದು ಹನಿ ನೀರು ಬರಲ್ಲ ನಮಗೆ.
ಹೊಲ್ ಪೂರ ಹೊಲ್ ಮ್ಯಾಲ ಹೊಡ್ಡಿಲಿಂದ ಬರ್ತಾರೆ ಸರ್. ಹ್ಞೂ.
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 ಹೆಂಗೆ ಮಾಡ್ತಾರೆ ಸರ್?